ನಿಮಗೆಲ್ಲ ತಿಳಿದಿರೋ ಹಾಗೆ ಪ್ರತಿ ವರ್ಷ ನವೆಂಬರ್ ಒಂದರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಇದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ರಾಜ್ಯದ ಅಡಿಪಾಯವನ್ನ ಹಾಕಿದ ದಿನದ ನೆನಪಿಗಾಗಿ ಆಚರಿಸುವ ನಾಡಹಬ್ಬವಾಗಿದೆ. ಈ ದಿನದಂದು ಮೈಸೂರು, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಮತ್ತು ಮದ್ರಾಸ್ ಕರ್ನಾಟಕದ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ಒಗ್ಗೂಡಿಸಿ ಒಂದು ರಾಜ್ಯವನ್ನಾಗಿ ರಚಿಸಲಾಯಿತು. ರಾಜ್ಯಾದ್ಯಂತ ಸರ್ಕಾರಿ ರಜೆಯನ್ನ ಘೋಷಿಸಲಾಯಿತು. ಕನ್ನಡಿಗರು ವಿಶ್ವಾದ್ಯಂತ ಇದನ್ನ ಸಂಭ್ರಮಿಸುತ್ತಾರೆ. ಕನ್ನಡದ ಏಕೀಕರಣದ ರೂವಾರಿಯಾದ ನಮ್ಮ ಅಂದಾನಪ್ಪ ದೊಡ್ಡಮೇಟಿಯವರು ಕರ್ನಾಟಕದ ಏಕೀಕರಣದ ಧೀಮಂತ ರೂವಾರಿ ಅಲ್ಲದೆ ಕನ್ನಡದ ಜೀವಂತ ಕಟ್ಟಾಳು. ಕನ್ನಡ ನಾಡು, ನುಡಿ, ಸಂಸ್ಕೃತಿ ಹಾಗೂ ಏಕೀಕರಣದ ಹಾದಿಯಲ್ಲಿ ಅಚಲ ನಂಬಿಕೆಯೊಂದಿಗೆ ನಿಂತು ಸೇವೆ ಮಾಡಿದ ವೀರ ಕನ್ನಡಿಗರಲ್ಲಿ ಶ್ರೇಷ್ಠ ಹೆಸರು ಸನ್ಮಾನ್ಯ ಮಾಜಿ ಸಚಿವರಾದ ಅಂದಾನಪ್ಪ ದೊಡ್ಡಮೇಟಿರವರು. ಇವರು ಕೇವಲ ರಾಜಕಾರಣಿಯಲ್ಲ, ಕನ್ನಡದ ನಾಡ ಹೃದಯಕ್ಕೆ ಜೀವ ತುಂಬಿದ ನಿಷ್ಠಾವಂತ ಕನ್ನಡಿಗರು, ಏಕೀಕರಣದ ಪಥದಲ್ಲಿ ಬೆಳಕು ಚೆಲ್ಲಿದ ತೇಜಸ್ವಿಗಳು. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಲಿ ಗ್ರಾಮದ ಮಣ್ಣಿನಲ್ಲಿ ಜನಿಸಿದ ಈ ಧೀಮಂತ ನಾಯಕರು ತಮ್ಮ ಜೀವನವನ್ನ ಸಂಪೂರ್ಣವಾಗಿ ಕನ್ನಡ ನಾಡಿನ ಏಕೀಕರಣ, ಅಭಿವೃದ್ಧಿ ಮತ್ತು ಗೌರವಕ್ಕಾಗಿ ಅರ್ಪಿಸಿದವರು. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಎಂಬ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದ ಅಂದಾನಪ್ಪ ದೊಡ್ಮೇಟಿರವರು ಮಣ್ಣಿನ ವಾಸನೆಗೆ, ರೈತನ ನೋವಿಗೆ ಮತ್ತು ಕನ್ನಡ ನುಡಿಯ ತಾಯಿಯ ಮಮತೆಗೆ ಜೀವ ಕೊಟ್ಟವರು. ಬಾಲ್ಯದಿಂದಲೇ ಸಮಾಜ ಸೇವೆಯ ಬಯಕೆಯ ಅವರೊಳಗೆ ಮೂಡಿತ್ತು. ಗ್ರಾಮದ ಸಾಮಾನ್ಯ ಜನರ ಹಿತಾಸಕ್ತಿ ಅವರ ಜೀವನದ ದಾರಿ ನಿರ್ಧಾರ ಮಾಡಿತ್ತು. ಆ ಶ್ರದ್ಧೆ, ಆ ಪ್ರಾಮಾಣಿಕತೆ ಮತ್ತು ಆ ಕನ್ನಡಾಭಿಮಾನ ಅವರ ಭವಿಷ್ಯವನ್ನ ಕನ್ನಡ ನಾಡಿನ ಸೇವೆಯ ಹಾದಿಯಲ್ಲಿ ಮುನ್ನಡೆಸಿತು. ಕನ್ನಡ ಏಕೀಕರಣದ ಧ್ವಜವಾಹಕ ಅಂದಾನಪ್ಪ ದೊಡ್ಮೇಟಿರವರು ಕನ್ನಡ ರಾಜ್ಯ ಏಕೀಕರಣದ ಭಾವನೆಯನ್ನ ಕೇವಲ ರಾಜಕೀಯ ಅಜೆಂಡಾ ಎಂದು ನೋಡಲಿಲ್ಲ, ಅದನ್ನು ಕನ್ನಡಿಗನ ಗೌರವದ ಹೋರಾಟವೆಂದು ನಂಬಿದವರು. ಕನ್ನಡ ನಾಡಿನ ವಿಭಜಿತ ಭಾಗಗಳನ್ನ ಒಂದೇ ಧ್ವಜದಡಿ ತರಬೇಕೆಂಬ ಕನಸು ಅವರ ಹೃದಯದ ಧ್ಯೇಯವಾಗಿತ್ತು.
ಒಗ್ಗಟ್ಟಾದರೆ ಬಲ, ಬಲವಾದರೆ ಪ್ರಗತಿ ಎಂಬ ತತ್ವದೊಂದಿಗೆ ಅವರು ಕನ್ನಡಿಗರ ಏಕಮನಸ್ಸಿನ ಹೋರಾಟಕ್ಕೆ ಪ್ರೇರಣೆಯನ್ನ ನೀಡಿದವರು. ಅವರ ಪ್ರಯತ್ನಗಳು ಕರ್ನಾಟಕದ ಸಾಂಸ್ಕೃತಿಕ ಏಕತೆಯ ಹಾದಿಯನ್ನ ಬಲಪಡಿಸಿದವು. ಕನ್ನಡ ಭಾಷೆಗೆ ಜೀವ ಕೊಟ್ಟ ಕಟ್ಟಾಳು ಅಂದಾನಪ್ಪ ದೊಡ್ಮೇಟಿರವರು ಕನ್ನಡವನ್ನ ಕೇವಲ ಸಂವಹನದ ಭಾಷೆಯೆಂದು ನೋಡಿಯೇ ಇಲ್ಲ. ಅವರು ಕನ್ನಡವನ್ನ ತಾಯಿ ನುಡಿ, ತಾಯಿ ನಾಡಿನ ಆತ್ಮ ಎಂದು ಆರಾಧಿಸಿದವರು. ಅವರು ಶಾಲೆಗಳಲ್ಲಿ ಕನ್ನಡದ ಶಿಕ್ಷಣದ ಬಲವರ್ಧನೆಗೆ, ಸರ್ಕಾರಿ ಕಚೇರಿಗಳಲ್ಲಿ ಕನ್ನಡದ ಬಳಕೆಗೆ ಹಾಗೂ ಸಾಹಿತ್ಯ ಕಲಾ ಕ್ಷೇತ್ರಗಳ ಅಭಿವೃದ್ಧಿಗೆ ಅಮೂಲ್ಯ ಕೊಡುಗೆ ನೀಡಿದವರು. ಕನ್ನಡ ಬಾಳಲಿ, ಬೆಳಗಲಿ, ಪ್ರತಿ ಕನ್ನಡಿಗನ ಬಾಯಲ್ಲಿ ನಗಲಿ ಈ ಧ್ಯೇಯವನ್ನ ಅವರು ಜೀವಂತಗೊಳಿಸಿದವರು. ಅವರ ಮಾತುಗಳಲ್ಲಿ ಒಂದು ಉತ್ಸಾಹ ಇತ್ತು, ಅವರ ಕ್ರಿಯೆಯಲ್ಲಿ ಒಂದು ಪ್ರಾಮಾಣಿಕತೆ ಇತ್ತು, ಅವರ ದೃಷ್ಟಿಯಲ್ಲಿ ಒಂದು ನಾಡಿನ ಕನಸಿತ್ತು, ಕನ್ನಡದ ಚಿರಸ್ಥಾಯಿಯಾಗುವ ಕನಸು. ರಾಜಕೀಯ ಜೀವನ, ಜನಸೇವೆ ಮತ್ತು ನೈತಿಕತೆಯ ಮಾದರಿ ಅಂದಾನಪ್ಪ ದೊಡ್ಮೇಟಿರವರು. ರಾಜಕೀಯವನ್ನ ಅಧಿಕಾರದ ಆಸನವೆಂದು ನೋಡದೆ ಜನಸೇವೆಯ ವೇದಿಕೆಯೆಂದು ಗ್ರಹಿಸಿದವರು. ಮಾಜಿ ಸಚಿವರಾಗಿ ಕೆಲಸ ಮಾಡಿದ ಅವಧಿಯಲ್ಲಿ ಅವರು ಗ್ರಾಮೀಣಾಭಿವೃದ್ಧಿ, ರೈತ ಕಲ್ಯಾಣ, ಶಿಕ್ಷಣ, ಆರೋಗ್ಯ ಹಾಗೂ ನೀರಾವರಿ ಯೋಜನೆಗಳಲ್ಲಿ ವಿಶಿಷ್ಟ ಸಾಧನೆಯನ್ನ ಮಾಡಿದವರು. ಅವರ ಆಡಳಿತದ ತತ್ವಗಳು ಶುದ್ಧತೆ, ನಿಷ್ಠೆ ಮತ್ತು ಸಮರ್ಪಣೆಯಿಂದ ಕಂಗೊಳಿಸುತ್ತಿದ್ದವು. ಜನರ ಸಮಸ್ಯೆಗಳನ್ನ ನೇರವಾಗಿ ಕೇಳಿ ಪರಿಹರಿಸುವ ಅವರ ಧೋರಣೆ ಅವರನ್ನ ಜನಸೇವೆಯ ದೇವತೆ ಎಂದು ಜನಮನದಲ್ಲಿ ಗುರುತಿಸಿತು. ಕನ್ನಡ ರಾಜ್ಯೋತ್ಸವದ ನಿಜವಾದ ಅರ್ಥ ಅವರ ಜೀವನವೇ ಪ್ರೇರಣೆ. ಕನ್ನಡ ರಾಜ್ಯೋತ್ಸವ ಎಂದರೆ ಕೇವಲ ಹಬ್ಬವಲ್ಲ, ಅದು ಕನ್ನಡಿಗನ ಆತ್ಮಗೌರವದ ದಿನ. ಅಂದಾನಪ್ಪ ದೊಡ್ಮೇಟಿರವರಂತಹ ಮಹನೀಯರು ತಮ್ಮ ಜೀವನದಿಂದಲೇ ಕನ್ನಡ ನಾಡಿನ ಗೌರವವನ್ನ ಜಗತ್ತಿಗೆ ತೋರಿಸಿದವರು. ಅವರ ಬದುಕು ನಮ್ಮೆಲ್ಲರಿಗೂ ಸಂದೇಶ. ನುಡಿಯನ್ನ ಕಾಪಾಡಿ, ನಾಡನ್ನ ಬೆಳೆಸಿ, ಕನ್ನಡಿಗರ ಒಗ್ಗಟ್ಟಿಗೆ ಶಕ್ತಿ ನೀಡಿ ಅಂದಾನಪ್ಪ ದೊಡ್ಮೇಟಿರವರು ಕೇವಲ ಇತಿಹಾಸದ ಪುಟಗಳಲ್ಲಿ ಸೀಮಿತವಾಗಿಲ್ಲ. ಅವರು ಕನ್ನಡ ನಾಡಿನ ಜೀವಂತ ಸ್ಫೂರ್ತಿ. ಅವರ ಕನಸು, ಅವರ ತತ್ವ, ಅವರ ನಿಷ್ಠೆ ಇವೆಲ್ಲವೂ ಕನ್ನಡದ ಹೃದಯದ ಚಿರಸ್ಥಾಯಿಯ ಧ್ವನಿಯಾಗಿ ಉಳಿಯುತ್ತದೆ. ಇಂದು ಕನ್ನಡ ರಾಜ್ಯೋತ್ಸವದ ಈ ವೈಭವದ ದಿನದಲ್ಲಿ ನಾವು ಎಲ್ಲರೂ ಒಟ್ಟಾಗಿ ಅವರ ಪಾದ ಚಿಹ್ನೆಗಳಿಗೆ ಸ್ಮರಿಸೋಣ. ಅವರ ಕನಸಿನ ಸಶಕ್ತ ಸಾಂಸ್ಕೃತಿಕ ಸಮಗ್ರ ಕರ್ನಾಟಕವನ್ನ ನಿರ್ಮಿಸೋಣ. ಜೈ ಕನ್ನಡ, ಜೈ ಕರ್ನಾಟಕ. ಅಂದಾನಪ್ಪ ದೊಡ್ಮೇಟಿ ಅವರ ಕನ್ನಡಾಭಿಮಾನಕ್ಕೆ ವಂದನೆಗಳು. ಸಮಸ್ತ ನಾಡಿನ ಜನತೆಗೆ N K S T V four ಮತ್ತು ಪ್ರಜಾಪವರ್ ವಾಹಿನಿಯ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.